ಮೂರನೇ ತರಗತಿ ವಿದ್ಯಾರ್ಥಿಗಳಿಗೆ ಈ ದಿನದ ಅವಧಿಗೆ ಸ್ವಾಗತಿಸುತ್ತಿದ್ದೇನೆ. ಸವಿಗನ್ನಡದ ಬಗ್ಗೆ ಅಧ್ಯಯನ ಮಾಡೋಣ. ಕಳೆದ ಅವಧಿಯಲ್ಲಿ ನನ್ನ ದೇವರು ಭಾಗ ಒಂದು ನಾವು ಅನೇಕ ಚರ್ಚೆಗಳನ್ನ ಮಾಡಿದ್ವಿ, ಅನೇಕ ಚಟುವಟಿಕೆಗಳನ್ನ ಮಾಡಿದ್ವಿ. ಪದ್ಯಪಾಠ ಎಂಟರ ಭಾಗ ಎರಡು, ನನ್ನ ದೇವರು ಪದ್ಯದ ಭಾಗ ಎರಡನ್ನ ಇವತ್ತು ಮುಂದುವರಿಸೋಣ. ಈ ಚಟುವಟಿಕೆ ಮುಗ್ದಿತ್ತು, ನೀವೆಲ್ಲ ವೀಕ್ಷಣೆ ಮಾಡಿದ್ದೀರಾ. ಪದ್ಯ ಭಾಗಕ್ಕೆ ಹೋಗಿದ್ವಿ. ಈ ಪದ್ಯ ಭಾಗವನ್ನ ಸವಿಸ್ತಾರವಾಗಿ ವಾಚನ ಮಾಡಿ ಪದ್ಯ ಭಾಗವನ್ನ ಹೇಗೆ ವಾಚನ ಮಾಡಬೇಕೆಂಬುದನ್ನು ಒಂದನೇ ಅವಧಿಯಲ್ಲಿ ನಾನು ನಿಮಗೆ ತಿಳಿಸ್ತಾ, ಎರಡು ಒಂದು ಪಲ್ಲವಿ ಮತ್ತು ಒಂದು ಚರಣದ ಬಗ್ಗೆ ನಾವು ಅಧ್ಯಯನ ಮಾಡಿದ್ವಿ, ಸಾರಾಂಶವನ್ನು ತಿಳಿಸಿದ್ವಿ. ಈಗ ಮೂರನೇ ಚರಣಕ್ಕೆ ಹೋಗೋಣ. ಮೂರನೇ ಚರಣದಿಂದ ಇವತ್ತಿನ ಎರಡನೇ ಭಾಗವನ್ನು ಮುಂದುವರಿಸೋಣ. ಹಚ್ಚ ಹಸಿರು ಒದ್ದು ನಿಂತ ಭೂಮಿ ನನ್ನ ದೇವರು. ನನ್ನ ದೇವರುಗಳು ಯಾರು ಅಂತ ನಿಮ್ಮ ಪ್ರಶ್ನೆಗಳಿಗೆ, ನಿಮ್ಮ ಮನಸ್ಸಿನಲ್ಲಿ ಬಂದಂತಹ ಚಿಂತನೆಗಳಿಗೆ ನಮ್ಮ ಕವಿ ನೆಂಪು ನರಸಿಂಹ ಭಟ್ ಅವರು ಉತ್ತರ ಕೊಡ್ತಾ ಇದ್ದಾರೆ. ನಿನ್ನೆ ತರಗತಿನಲ್ಲಿ ನಾವು ದೇವರು ಯಾರ್ಯಾರು ಅಂತ ನೋಡಿದ್ವಿ. ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ, ಹಾಲು ಬೆಳಕು ಕೊಡುವ ಚಂದ್ರ, ಕೋಟಿ ತಾರೆ, ಬೆಳ್ಳಿ ಚುಕ್ಕಿ, ಉಲ್ಕೆ, ಬೆಂಕಿ, ಗಾಳಿ, ನೀರು, ಗಗನ ಎಲ್ಲ ನನ್ನ ದೇವರು. ಇನ್ನೂ ಬಹಳಷ್ಟು ದೇವರುಗಳಿವೆ. ಹಚ್ಚ ಹಸಿರು ಒದ್ದು ನಿಂತ ಭೂಮಿ ನನ್ನ ದೇವರು. ಭೂತಾಯಿ ನಮ್ಗೆ ಅನ್ನದಾತೆ, ನಮ್ಗೆಲ್ಲ ಅನ್ನವನ್ನು ಕೊಡ್ತಕ್ಕಂಥದ್ದು, ಆಮ್ಲಜನಕವನ್ನು ಹಸಿರನ್ನು ಕೊಡ್ತಕ್ಕಂಥದ್ದು ತಾಯಿ ಭೂಮಿ. ಈ ಭೂಮಿಯಿಂದ ಪ್ರಕೃತಿ, ಗಿಡ ಮರಗಳು ಬೆಳೀತವೆ, ಹಚ್ಚ ಹಸಿರು ಹುಟ್ಟುತ್ತೆ. ಆ ಹಸಿರನ್ನು ಆಮ್ಲಜನಕವಾಗಿ ನಾವು ತೆಗೆದುಕೊಳ್ತೇವೆ. ಹಚ್ಚ ಹಸಿರು ಒದ್ದು ನಿಂತ ಭೂಮಿ ನನ್ನ ದೇವರು. ಯಾಕೆ ಭೂಮಿ ನನ್ನ ದೇವರಾಗುತ್ತದೆ ಮಕ್ಕಳೇ? ಆ ಭೂಮಿಯಿಂದ ನಮಗೆ ಅನ್ನ ಸಿಗುತ್ತೆ, ಆಹಾರ ಧಾನ್ಯಗಳನ್ನ ಒದಗಿಸಿಕೊಡ್ತಕ್ಕಂಥದ್ದು ಭೂಮಿ. ನಾವು ಪ್ರತಿನಿತ್ಯ ಬದುಕಬೇಕಾದ್ರೆ ಊಟ ಬೇಕು, ಆಹಾರಗಳು ಬೇಕು. ಆ ಭೂಮಿನಲ್ಲಿ ದವಸ ಧಾನ್ಯಗಳನ್ನ ಬೆಳಿತೇವೆ, ತರಕಾರಿಗಳನ್ನ ಬೆಳಿತೇವೆ.
ಹಾಗೆ ಆ ಭೂಮಿಯಿಂದ, ಆ ಭೂಮಿ ಮೇಲಿರ್ತಕ್ಕಂಥ ಎಲ್ಲ ಸಸ್ಯಗಳಿಂದ ನಮಗೆ ಉಸಿರಾಡಲು ಆಮ್ಲಜನಕ ಸಿಗುತ್ತದೆ. ಇದನ್ನೆಲ್ಲ ಕೊಡ್ತಕ್ಕಂಥ ಭೂತಾಯಿ ನಮಗೆ ದೇವರಾಗ್ತಾಳೆ. ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆಗಳನ್ನ ದೇವರು. ಗುಡ್ಡಗಳು ಬೆಟ್ಟಗಳು, ಮಳೆ ಬರೋದಕ್ಕೆ ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆ ಇವೆಲ್ಲ ಬೇಕು. ಮಳೆ ಬಂದು ಹೊಳೆ ಹರಿಯುತ್ತೆ. ಇವೆಲ್ಲ ಪ್ರಕೃತಿ. ಈ ಪ್ರಕೃತಿಯಿಂದ ಬಹಳಷ್ಟು ನಮಗೆ ಪ್ರಯೋಜನ ಇದೆ. ಈ ಪ್ರಕೃತಿಯಿಂದ ನಮಗೆ ಸಾಕಷ್ಟು ಗಾಳಿ, ನೀರು, ಆಹಾರ ಇವೆಲ್ಲ ಸಿಗತಕ್ಕಂಥದ್ದು. ಆದ್ರಿಂದ ಗುಡ್ಡ ಬೆಟ್ಟ ಕಾಡು ಮೇಡು ಹೊಳೆಗಳು ಎನ್ನ ದೇವರು. ಹೊಳೆ ಅಂದ್ರೆ ನದಿ, ನೀರು ಮಳೆ ಬಿದ್ದು ನೀರು ಹರಿದು ಹಳ್ಳ ಆಗುತ್ತೆ. ಹಳ್ಳ ಆದ ನಂತರ ಹಳ್ಳಗಳು, ಅನೇಕ ಹಳ್ಳಗಳು ಸೇರಿ ಹೊಳೆ ಆಗತ್ತೆ. ಅಂದ್ರೆ ನದಿಯಾಗಿ ಸಮ ಹರಿಯುತ್ತೆ ನೀರು. ಈ ಗುಡ್ಡ ಬೆಟ್ಟ ಕಾಡು ಮೇಡುಗಳು ಬೆಟ್ ಮೋಡಗಳನ್ನು ತಡೆದು ನಮಗೆ ಮಳೆಯನ್ನು ತಂದು ಕೊಡ್ತವೆ. ಮಳೆ ಇಲ್ಲದೆ ಬೆಳೆ ಇಲ್ಲ, ಬೆಳೆ ಇಲ್ಲದೆ ಜೀವವಿಲ್ಲ. ಆದ್ರಿಂದ ನೋಡಿ, ದೇವರುಗಳ ಸಂಖ್ಯೆ ಹೆಚ್ಚಾಗ್ತಾ ಹೋಯ್ತು. ಹಚ್ಚ ಹಸಿರು ಒದ್ದು ನಿಂತ ಭೂಮಿ ನನ್ನ ದೇವರು, ಗುಡ್ಡ ಬೆಟ್ಟ ಕಾಡು ಮೇಡು ನನ್ನ ದೇವರು. ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು, ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು. ಪಲ್ಲವಿ. ಮುಂದಿನ ನಾಲ್ಕನೇ ಚರಣಕ್ಕೆ ಹೋಗೋಣ. ಹೊಲದಿ ಬೆವರು ಸುರಿಸಿ ದುಡಿಯುವ ರೈತ ನನ್ನ ದೇವರು, ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ ನನ್ನ ದೇವರು. ಹೊಲದಲ್ಲಿ ಪ್ರತಿನಿತ್ಯ ಬೆವರು ಸುರಿಸಿ ದುಡಿತಕ್ಕಂಥದ್ದು, ನಮ್ಗೆ ಆಹಾರ ಧಾನ್ಯಗಳನ್ನು ಬೆಳ್ಕೊಡ್ತಕ್ಕಂಥದ್ದು, ತರಕಾರಿ ಬೆಳ್ಕೊಡ್ತಕ್ಕಂಥದ್ದು, ಹೂವುಗಳನ್ನು ಬೆಳ್ಕೊಡ್ತಕ್ಕಂಥದ್ದು ರೈತ. ಅದಕ್ಕೆ ಅವನನ್ನು ಅನ್ನದಾತ ಅಂತ ಕರಿತೀವಿ. ಅನ್ನದಾತ ನಮ್ಮ ದೇಶದ ಬೆನ್ನೆಲುಬು. ಆ ಹೊಲದಿ ಬೆವರನ್ನ ಸುರಿಸಿ ಕಷ್ಟಪಟ್ಟು ದುಡಿದು ನಮ್ಮನ್ನು ಸಾಕ್ತಕ್ಕಂಥ ರೈತ ನಮಗೆ ದೇವರಾಗಿ ಕಾಣ್ತಾನಲ್ವಾ? ಆ ರೈತನೇ ದೇವರು. ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ ನನ್ನ ದೇವರು. ರಕ್ಷಣೆ, ನಮ್ಮನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥದ್ದು. ನಮ್ಮ ದೇಶದ ಮೇಲೆ ಯಾರಾದ್ರೂ ಪರಕೀಯರು ಆಕ್ರಮಣ ಮಾಡಿದಾಗ ಪರದೇಶದವರು ಅದನ್ನ ಗಡಿಭಾಗದಲ್ಲಿ ಕಾದ ನನ್ನ ಯೋಧ. ಯೋಧ ಅಂದ್ರೆ ಸೈನಿಕ. ಈ ದೇಶಕ್ಕೋಸ್ಕರ ಹೆಂಡತಿ ಮಕ್ಕಳು ಅಪ್ಪ ಅಮ್ಮನೆಲ್ಲ ಬಿಟ್ಟು ನಮ್ಮೆಲ್ಲರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರ್ತಕ್ಕಂಥ ನಮ್ಮ ಸೈನಿಕ, ಆ ಸೈನಿಕ ನನ್ನ ಕಣ್ಣಿಗೆ ಯೋಧನಾಗಿ ಕಾಣ್ತಾನೆ, ರೈತ ಯೋಧನ ರೈತ ದೇವರಾಗಿ ಕಾಣ್ತಾನೆ, ಯೋಧ ನನ್ನ ದೇವರಾಗಿ ಕಾಣ್ತಾನೆ. ಅದರಿಂದ ಇವರೆಲ್ಲ ನನ್ನ ದೇವರುಗಳು. ಹೊಲದಿ ಬೆವರು ಸುರಿಸಿ ದುಡಿಯುವ ರೈತ ನನ್ನ ದೇವರು, ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ ನನ್ನ ದೇವರು. ಮತ್ತೆ ಪಲ್ಲವಿಗೆ ಹೋಗೋಣ. ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು, ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು. ಮುಂದಿನ ಚರಣಕ್ಕೆ ಹೋಗೋಣ. ತಂದೆ ತಾಯಿ ಬಂಧು ಬಳಗವೆಲ್ಲ ನನ್ನ ದೇವರು, ವಿದ್ಯೆ ಕಲಿಸಿ ಹಿತವ ನುಡಿಯುವ ಗುರುಗಳೆನ್ನ ದೇವರು. ತಂದೆ ತಾಯಿ ಬಂಧು ಬಳಗವೆಲ್ಲ ನನ್ನ ದೇವರು. ತಂದೆ ಜನ್ಮ ಕೊಡ್ತಾನೆ, ತಾಯಿ ನಮ್ಮನ್ನೆಲ್ಲ ಸಾಕಿ ಸಲಹುತ್ತಾಳೆ, ಬಂಧು ಬಳಗದವರು ಸಹಾಯ ಮಾಡ್ತಾರೆ, ನೆಂಟರಿಷ್ಟರು, ಇವರೆಲ್ಲ ನನ್ನ ದೇವರು. ಕಷ್ಟಕ್ಕೆ ಯಾರಾಗ್ತಾರೋ ಅವರೆಲ್ಲ ದೇವರೇ. ಅದರಿಂದ ಮಕ್ಕಳೇ, ತಂದೆ ತಾಯಿ ಬಂಧು ಬಳಗ ಇವರೆಲ್ಲ ದೇವರುಗಳು. ಎಲ್ಲೋ ಹುಡ್ಕೋದ್ ಬೇಡ ದೇವರುಗಳನ್ನ. ತಂದೆ ದೇವರು, ತಾಯಿ ದೇವರು, ನಿಮಗೆ ಸಹಾಯ ಮಾಡ್ತಕ್ಕಂಥ ಬಂಧು ಬಳಗದವರು ದೇವರು. ವಿದ್ಯೆ ಕಲಿಸಿ ಹಿತವ ನುಡಿಯುವ ಗುರುಗಳನ್ನ ದೇವರು. ನಮಗೆ ವಿದ್ಯೆಯನ್ನು ಕಲಿಸೋದ್ರ ಮೂಲಕ ನಮಗೆ ಜ್ಞಾನವನ್ನು ಮೂಡಿಸಿ ಬದುಕುವ ದಾರಿಯನ್ನು ತೋರಿಸ್ತಕ್ಕಂಥವನು ಗುರು. ಆ ಗುರುಗಳನ್ನ ದೇವರು. ತಂದೆ ತಾಯಿ ಬಂಧು ಬಳಗವೆಲ್ಲ ದೇ ನನ್ನ ದೇವರು, ವಿದ್ಯೆ ಕಲಿಸಿ ಹಿತವ ನುಡಿಯುವ ಗುರುಗಳನ್ನ ದೇವರು. ತಂದೆ ತಾಯಿ ಜನ್ಮ ಕೊಟ್ರೆ ಗುರುಗಳು ವಿದ್ಯೆಯನ್ನು ಕಲಿಸ್ತಾರೆ. ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು, ಹೇಗ್ ಬದುಕಬೇಕು, ಹೇಗ್ ಬದುಕಬಾರ್ದು, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದನ್ನೆಲ್ಲ ಹೇಳ್ಕೊಡೋರು ಗುರುಗಳು. ನಮಗೆ ಒಳ್ಳೆಯದರ ಕೆಟ್ಟದರ ಕಲ್ಪನೆ ಮಾಡಿ ನಮ್ಮ ಒಳ್ಳೆಯ ದಾರಿಯಲ್ಲಿ ನಡೆಯೋದಕ್ಕೆ ವಿದ್ಯೆ ಬೇಕು. ಆ ವಿದ್ಯೆಯನ್ನು ಕಲಿಸ್ತಕ್ಕಂಥ ಗುರುಗಳು ನಮಗೆ ದೇವರಾಗ್ತಾರೆ. ತಂದೆ ತಾಯಿ ಗುರುಗಳು ದೇವರಾಗ್ತಾರೆ. ಪಲ್ಲವಿಗೆ ಹೋಗೋಣ. ನಿತ್ಯ ನಮಗೆ ಬೆಳಕು ಕೊಡುವ ಸೂರ್ಯ ನನ್ನ ದೇವರು, ರಾತ್ರಿ ಹಾಲು ಬೆಳಕು ಕೊಡುವ ಚಂದ್ರ ನನ್ನ ದೇವರು. ಚರಣ. ನನ್ನ ದೇವರಿವರು ನಿತ್ಯ ನನಗೆ ಕಾಣುತ್ತಿರುವರು, ಶುದ್ಧ ಮನದಿ ಬೇಡದನ್ನು ನೀಡಿ ಪರೆಯುತ್ತಿರುವರು. ಇವರೆಲ್ಲ ನನ್ನ ದೇವರುಗಳು, ನಿತ್ಯ ನನಗೆ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ದೇವರುಗಳು. ನಾನಾಗ್ಲೇ ಹೇಳಿದೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಗಳಿಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದರೂ ನಮ್ಮೊಳಗೆ ಎಂಬ ಜಿ ಎಸ್ ಶಿವರುದ್ರಪ್ಪನವರ ಕವನ ಸಂಕಲನವನ್ನ ನಾವು ಓದಿದ್ರೆ ಗೊತ್ತಾಗುತ್ತೆ ಮಕ್ಕಳೇ. ನನ್ನ ದೇವರು ನನಗೆ ನಿತ್ಯ ಕಣ್ಣಲ್ಲಿ ಕಾಣ್ತಾ ಇರ್ತಕ್ಕಂಥವ್ರು ದೇವರು. ಎಲ್ಲ ಯಾಕೆ ಹುಡುಕಬೇಕು ಕಾಣದ ದೇವರನ್ನ? ಇವರೆಲ್ಲ ಮೇಲ್ಗಡೆ ನಾವು ಪದ್ಯದಲ್ಲಿ ಸೂರ್ಯ, ಚಂದ್ರ, ಗಗನ, ನಕ್ಷತ್ರ, ತಾರೆ, ಹೊಳೆ, ಬೆಟ್ಟ ಗುಡ್ಡಗಳು, ರೈತ, ಯೋಧ, ತಂದೆ ತಾಯಿ, ಬಂಧು ಬಳಗ, ಗುರು ಹಿರಿಯರು, ಇವರೆಲ್ಲ ನಮಗೆ ಕಣ್ಣಿಗೆ ಕಾಣಿಸ್ತಾ ಇರ್ತಕ್ಕಂಥ ದೇವರು. ಇವರೆಲ್ಲ ನನ್ನ ಶುದ್ಧ ಮನದಿ ಬೇಡುವುದನ್ನು ನೀಡಿ ಪರೆಯುತ್ತಿರುವರು. ನಾವು ಶುದ್ಧ ಮನಸ್ಸಿಟ್ಟುಕೊಂಡು ನಾವೇನಾದ್ರೂ ಬೇಡಿದ್ರೆ ಇವರೆಲ್ಲ ನಮ್ಮ ಬೇಡಿಕೆಗಳನ್ನ ಪರೆಯುತ್ತಿರುವರು ಅಂದ್ರೆ ಪೂರೈಸುವಂಥವ್ರು. ಇವರೆಲ್ಲ ನನ್ನ ದೇವರಾಗ್ತಾರೆ ಅಂತ ಹೇಳ್ಬಿಟ್ಟು ನೆಂಪು ನರಸಿಂಹ ಭಟ್ರು ಬರೆದಿರ್ತಕ್ಕಂಥ ಪದ್ಯ ಭಾಗವನ್ನ ನಾವು ವಾಚ ಅಭ್ಯಾಸ ಮಾಡಿದ್ವಿ. ಈಗ ನೋಡೋಣ ನನ್ನ ದೇವರುಗಳ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ ಮತ್ತೊಮ್ಮೆ ನೋಡೋಣ. ಬೆಳಕು ಕೊಡುವ ಸೂರ್ಯ, ರಾತ್ರಿ ಬೆಳಕು ಕೊಡುವ ಚಂದ್ರ, ಕೋಟಿ ತಾರೆ, ಬೆಳ್ಳಿ ಚುಕ್ಕಿ ಉಲ್ಕೆ, ಬೆಂಕಿ, ಗಾಳಿ, ನೀರು, ಗಗನ, ಹಚ್ಚ ಹಸಿರುವಂತ ಭೂಮಿ, ಗುಡ್ಡ, ಬೆಟ್ಟ, ಕಾಡು, ಮೇಡು, ಹೊಳೆ, ಬೆವರು ಸುರಿಸಿ ದುಡಿಯುವ ರೈತ, ದೇಶಕ್ಕಾಗಿ ಶ್ರಮಿಸುತ್ತಿರುವ ಯೋಧ, ತಂದೆ ತಾಯಿ, ಬಂಧು ಬಳಗ, ವಿದ್ಯೆ ಕಲಿಸಿ ಅಥವಾ ನುಡಿದ ಗುರುಗಳು, ಇವರೆಲ್ಲರೂ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇರ್ತಕ್ಕಂಥ ದೇವರುಗಳು. ಇವರೇ ನನ್ನ ದೇವರು ಅಂತ ಹೇಳ್ಬಿಟ್ಟು ನಮ್ಮನ್ನು ಸಾಕ್ತಕ್ಕಂಥವ್ರು, ನಮ್ಮ ಆಸೆಗಳನ್ನು ಪೂರೈಸ್ತಕ್ಕಂಥವ್ರು, ನಮ್ಮ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸ್ತಕ್ಕಂಥವ್ರು, ಇವರೆಲ್ಲರೂ ನನ್ನ ದೇವರಾಗ್ತಾರೆ ಅಂತ ಹೇಳ್ಬಿಟ್ಟು ನೆಂಪ ನರಸಿಂಹ ಭಟ್ರು ಪದ್ಯದ ಮೂಲಕ ತಿಳಿಸ್ತಾರೆ ಮಕ್ಕಳೇ. ಮುಂದಕ್ಕೆ ಅಭ್ಯಾಸಕ್ಕೆ ಹೋಗೋಣ. ಪದ್ಯ ಭಾಗವನ್ನು ಮುಗಿಸಿದ್ದೇನೆ. ಕೇಳಿದ ಪದ ಇವುಗಳನ್ನು ಗಟ್ಟಿಯಾಗಿ ಓದಿ. ನಿತ್ಯ, ಸೂರ್ಯ, ಬೆಳಕು, ತಾರೆ, ಬೆಳ್ಳಿ, ಬೆಂಕಿ, ಉಲ್ಕೆ, ಗಾಳಿ, ಗಗನ, ನೀರು, ಹಸಿರು, ಹೊದ್ದು, ಭೂಮಿ, ಗುಡ್ಡ ಬೆಟ್ಟ, ರೈತ, ಕಾಡು ಮೇಡು, ಹೊಳೆ, ಹೊಲ, ಬೆವರು, ಹಿತ, ದೇಶ, ಶ್ರಮಿಸು, ಯೋಧ, ವಿದ್ಯೆ. ಈ ಪದಗಳನ್ನು ಗಟ್ಟಿಯಾಗಿ ಓದಿ ಅಭ್ಯಾಸ ಮಾಡಿಕೊಳ್ಳಿ. ಇದಕ್ಕೆ ತಪ್ಪಾದರೆ ಮಕ್ಕಳು ಓದುವಾಗ ತಪ್ಪು ಮಾಡೋದು ಸಹಜ. ಪೋಷಕರೇ ಹಾಗೂ ಸಹಾಯಕರೇ, ನೀವು ದಯವಿಟ್ಟು ಮಕ್ಕಳಿಗೆ ಅಭ್ಯಾಸ ಮಾಡಿಸಿ. ಇನ್ನು ಓದಿ ತಿಳಿಯಿರಿ. ನಿತ್ಯ, ಪ್ರತಿದಿನ, ಯಾವಾಗಲೂ.
ನಿತ್ಯ ಅಂದ್ರೆ ಪ್ರತಿದಿನ, ಯಾವಾಗಲೂ ಅಂತ ಅರ್ಥ. ತಾರೆ ನಕ್ಷತ್ರ ಚುಕ್ಕೆ, ಗಗನ ಆಕಾಶ, ಉಲ್ಕೆ ಆಕಾಶಕಾಯ. ಮಕ್ಕಳೇ, ಅಭ್ಯಾಸಕ್ಕೆ ಹೋಗೋಣ. ಈ ಪದ್ಯ ಭಾಗವನ್ನು ರಾಗವಾಗಿ ಆಡುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಾನು ರಾಗವಾಗಿ ಆಡಿ ತೋರಿಸಿದ್ದೇನೆ ಪದ್ಯ ಮಾಡಬೇಕಾದ್ರೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರ ಬರೀ ಬರೆಯಿರಿ. ನಮಗೆ ಹಗಲಿನಲ್ಲಿ ಬೆಳಕು ಕೊಡುವವನು ಯಾರು? ನಮಗೆ ಹಗಲಿನಲ್ಲಿ ಬೆಳಕನ್ನು ಕೊಡುವವನು ಸೂರ್ಯ. ಎರಡನೇ ಪ್ರಶ್ನೆಗೆ ಹೋಗೋಣ. ರೈತ ಎಲ್ಲಿ ದುಡಿಯುತ್ತಾನೆ? ರೈತ ಹೊಲದಲ್ಲಿ ಬೆವರು ಸುರಿಸಿ ದುಡಿಯುತ್ತಾನೆ. ಯೋಧ ಏತಕ್ಕಾಗಿ ಶ್ರಮಿಸುತ್ತಿದ್ದಾನೆ? ಯೋಧ ದೇಶಕ್ಕಾಗಿ ಶ್ರಮಿಸುತ್ತಿದ್ದಾನೆ. ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿದ್ದೇವೆ. ರಾತ್ರಿ ವೇಳೆ ಬೆಳಕು ಕೊಡುವವನು ಯಾರು? ರಾತ್ರಿ ವೇಳೆ ಹಾಲು ಬೆಳಕನ್ನು ಕೊಡುವವನು ಚಂದ್ರ. ಭೂಮಿ ಏನನ್ನು ಒದ್ದು ನಿಂತಿದೆ? ಭೂಮಿ ಹಸಿರನ್ನು ಒದ್ದು ನಿಂತಿದೆ. ವಿದ್ಯೆ ಕಲಿಸಿ ಹಿತವ ನುಡಿಯುವರು ಯಾರು? ವಿದ್ಯೆ ಕಲಿಸಿ ಹಿತವ ನುಡಿಯುವರು ಗುರುಗಳು. ಚಟುವಟಿಕೆ ಎರಡನ್ನು ಮುಗಿಸಿದ್ದೇವೆ. ಈ ಚಟುವಟಿಕೆ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ ಅಂತ ಮುಂದಿನ ಚಟುವಟಿಕೆ ಇದೆ, ಮಾಡೋಣ. ಸೂರ್ಯ, ಚಂದ್ರ, ಗುಡ್ಡ, ನಕ್ಷತ್ರ. ನೋಡಿ, ಸೂರ್ಯ, ಚಂದ್ರ, ನಕ್ಷತ್ರವೆಲ್ಲ ಆಕಾಶದಲ್ಲಿರ್ತವೆ, ಗುಡ್ಡ ಭೂಮಿಯಲ್ಲಿರುತ್ತೆ. ಆದ್ರಿಂದ ಈ ಗುಡ್ಡ ಅನ್ನೋದು ಗುಂಪಿಗೆ ಸೇರುತ್ತಿಲ್ಲ, ಇಲ್ಲಿ ಗುಡ್ಡ ಅಂತ ಬರೆಯಿರಿ. ಅಭ್ಯಾಸವನ್ನ ನಾನು ಹೇಳೋದನ್ನು ಗಮನಿಸಿ. ಪೆನ್ಸಿಲ್ ಮೂಲಕ ನಿಮ್ಮ ಪ್ರಶ್ನೆ ನಿಮ್ಮ ಪಠ್ಯಪುಸ್ತಕದಲ್ಲಿ ಉತ್ತರಿಸಿ. ಪೋಷಕರೇ, ನಿಮ್ಮ ಮಕ್ಕಳು ಉತ್ತರಿಸುವಂತೆ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಎರಡಕ್ಕೆ ಹೋಗೋಣ. ಬೆಳಕು, ಗಾಳಿ, ನೀರು, ರೈತ. ಬೆಳಕು, ಗಾಳಿ, ನೀರು ದಿನನಿತ್ಯ ಬೇಕಾಗಿರ್ತಕ್ಕಂಥ ಪ್ರಕೃತಿಯ ವಸ್ತುಗಳು. ರೈತ ಒಂದು ವೃತ್ತಿಯ ಹೆಸರು, ಆದ್ರಿಂದ ಈ ವೃತ್ತಿಯ ಹೆಸರನ್ನು ತೆಗೆಯಬೇಕು. ಇದು ಗುಂಪಿಗೆ ಸೇರುತ್ತಿಲ್ಲ. ಇಲ್ಲಿ ರೈತ ಅಂತ ಬರೆದ್ರೆ ಸರಿಯಾದ ಉತ್ತರ. ಮಾದರಿಯಂತೆ ಪದ ಬರೆಯಿರಿ. ಬೆಟ್ಟ, ಗುಡ್ಡ, ತಂದೆ, ತಾಯಿ, ಕಾಡು, ಮೇಡು, ಬಂಧು, ಬಳಗ. ನೋಡಿ, ಬೆಟ್ಟ, ಗುಡ್ಡ, ತಂದೆ, ತಾಯಿ, ಕಾಡು, ಮೇಡು, ಬಂಧು, ಬಳಗ. ಇನ್ನು ಮುಂದಿನ ಚಟುವಟಿಕೆ, ಈ ಕಥೆಯನ್ನು ಓದಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಒಂದು ಚಟುವಟಿಕೆ ಇದೆ. ಮಾಡೋಣ ಇದನ್ನ. ಮೊದಲು ಚಟುವಟಿಕೆಯನ್ನು ಓದೋಣ, ಕೆಳಗಡೆ ಉತ್ತರ ಕೊಟ್ಟಿದ್ದರೆ ಮಾಡೋಣ. ಈಗ ಚಟುವಟಿಕೆಯನ್ನು ಓದೋಣ, ಕಥೆಯನ್ನು ಓದೋಣ. ಕಥೆ ಅಂದ್ರೆ ಬಹಳ ಇಷ್ಟ ಅಲ್ವಾ ನಿಮ್ಗೆಲ್ಲ? ತುಂಬಾ ಇಷ್ಟ.
ಒಬ್ಬ ಬೇಟೆಗಾರ ಹಕ್ಕಿಗಳಿಗಾಗಿ ಕಾಳು ಚೆಲ್ಲಿ ಬಲೆ ಬೀಸಿದನು. ಹಕ್ಕಿಗಳು ಕಾಳು ಕಾಳುಗಳನ್ನು ನೋಡಿದವು, ಆಸೆಯಿಂದ ಕಾಳು ತಿನ್ನಲು ಹೋದವು. ಕೆಲವು ಬಲೆಯಲ್ಲಿ ಸಿಕ್ಕಿಕೊಂಡವು, ಚೂಂ ಚೂಂ ಎಂದು ಕೂಗಿಕೊಂಡವು. ಕೂಡಲೇ ಒಂದು ಉಪಾಯ ಮಾಡಿದವು. ಎಲ್ಲ ಹಕ್ಕಿಗಳು ಸೇರಿ ಬಲೆಯನ್ನು ಎತ್ತಿಕೊಂಡು ಮೇಲಕ್ಕೆ ಹಾರಿದವು. ಅನಂತರ ಬೇರೆಡೆಗೆ ಹೋಗಿ ಉಪಾಯವಾಗಿ ಬಲೆಯಿಂದ ಹೊರಬಂದವು. ನೋಡಿ ಕತೆ. ಒಬ್ಬ ಬೇಟೆಗಾರ ಇದ್ದ, ಅವನ ಹಕ್ಕಿಗಳಿಗಾಗಿ ಅಲ್ಲೆಲ್ಲ ಕಾಳು ಚೆಲ್ಲಿದ್ದ. ಆ ಹಕ್ಕಿಗಳು ಬರ್ಲಿ ಅಂತ ಹೇಳಿ ಕಾಳು ಚೆಲ್ಲಿ ಬಲೆಯನ್ನು ಬೀಸಿದ್ದ. ಪಾಪ ಹಕ್ಕಿಗಳು ಕಾಳನ್ನ ತಿನ್ನೋ ಆಸೆಯಿಂದ ಹೋಗ್ಬಿಟ್ಟು ಆ ಕಾಳು ತಿನ್ನಕ್ ಹೋದಾಗ ಬಲೆ ಒಳಗಡೆ ಸಿಕ್ಕಾಕೊಂಡ್ಬಿಟ್ಟು ಅಲ್ವಾ. ಆ ಸಿಕ್ಕಾಕೊಂಡಿದ್ರಿಂದ ಹಕ್ಕಿಗಳು ಚೂಂ ಚೂಂ ಅಂತ ಕೂಕ್ಕೊಂಡ್ವು. ಎಲ್ಲ ಸೇರ್ಕೊಂಡು ಒಂದು ಉಪಾಯ ಮಾಡಿದ್ವು ನೋಡು. ಒಗ್ಗಟ್ಟಿನಲ್ಲಿ ಬಲವಿದೆ, ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನೋಡಿ, ಒಂದೇ ಆಗಿದ್ರೆ ಬಲೆಯನ್ನು ಎತ್ಕೊಂಡು ಹೋಗಕ್ಕಾಗ್ತಿರ್ಲಿಲ್ಲ. ಎಲ್ಲ ಸೇರಿ ಚಿಂತನೆ ಮಾಡುದು, ನಾವೆಲ್ಲ ಸೇರಿ ಬಲೆಯನ್ನು ಎತ್ಕೊಂಡು ಹೋಗ್ಬಿಡೋಣ ಅಂತ. ಎಲ್ಲ ಹಕ್ಕಿಗಳು ಸೇರಿ ಬಲೆಯನ್ನು ಎತ್ತಿಕೊಂಡು ಮೇಲಕ್ಕೆ ಹಾರ್ಲಿ. ಯಾವ ಒಂದೇ ಸಾರಿ ಎಲ್ಲ ಹಕ್ಕಿಗಳು ಹಾರ್ಲಿ, ಆ ಬಲೆ ಸಮೇತ ಮೇಲಕ್ಕೆ ಹಾರೋಗ್ಬಿಡು. ಅನಂತರ ಬೇರೆಡೆಗೆ ಹೋಗಿ ಉಪಾಯವಾಗಿ ಬಲೆಯಿಂದ ಹೊರಬಂದವು. ಬಲೆಯನ್ನೇ ಎತ್ಕೊಂಡು ಹೋಗ್ಬಿಟ್ವು. ಬೇರೆ ಕಡೆ ಹೋಗಿ ಆ ಬಲೆಯಿಂದ ತಪ್ಪಿಸ್ಕೊಂಡು ಉಪಾಯವಾಗಿ ಹೊರಗೆ ಬಂದ್ವು. ಕತೆ ಕೇಳಿದ್ರಲ್ಲ, ಈಗ ಪ್ರಶ್ನೆಗಳಿಗೆ ಉತ್ತರಿಸೋಣ. ಕೆಳಗೆ ಪ್ರಶ್ನೆಗಳು ಕೊಟ್ಟಿದ್ದಾರೆ. ಒಂದನೇ ಪ್ರಶ್ನೆ, ಬೇಟೆಗಾರ ಯಾವುದಕ್ಕಾಗಿ ಬಲೆ ಬೀಸಿದನು? ಬೇಟೆಗಾರ ಹಕ್ಕಿಗಳಿಗಾಗಿ ಬಲೆ ಬೀಸಿದನು. ಎಲ್ಲ ಹಕ್ಕಿಗಳು ಸೇರಿ ಏನು ಮಾಡಿದವು? ಎಲ್ಲ ಹಕ್ಕಿಗಳು ಸೇರಿ ಬಲೆಯನ್ನು ಎತ್ತಿಕೊಂಡು ಮೇಲಕ್ಕೆ ಹಾರಿದವು. ಇಷ್ಟು ಈ ಗದ್ಯ ಭಾಗವನ್ನು ಓದಿಕೊಂಡು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಕ್ಕಂಥ ಕ್ರಮ ಮಕ್ಕಳೇ. ಇನ್ನು ಚಟುವಟಿಕೆ ಇದೆ. ಯೋಧ ಮತ್ತು ರೈತರ ಬಗ್ಗೆ ಮಾಹಿತಿ ಸಂಗ್ರಹಿಸಿ. ನೋಡಿ, ಈ ಚಟುವಟಿಕೆ ನೀವು ನಿಮ್ಮ ಪೋಷಕರನ್ನ ಕೇಳಿ ತಿಳಿದು ಮಾಡಬೇಕು. ಯೋಧ ಅಂದ್ರೆ ಸೈನಿಕ. ನಿಮ್ಗೇನೇನು ಗೊತ್ತಿದೆ ಅದನ್ನ ಸೈನಿಕನ ಬಗ್ಗೆ ಬರೀತಾ ಹೋಗಿ, ಅದೊಂದು ಚಟುವಟಿಕೆ ಆಗತ್ತೆ. ಸೈನಿಕ ಏನ್ ಕೆಲಸ ಮಾಡ್ತಾನೆ, ಯಾರು ಸೈನಿಕ ಸೇರ್ಕೊಳ್ಬೋದು, ಸೈನಿಕನಾಗೋದಕ್ಕೆ ಅರ್ಹತೆ ಏನು, ಸೈನಿಕನ ಕೊಡುಗೆಗಳೇನು, ಆ ಯೋಧ ಏನೇನ್ ಮಾಡ್ತಾನೆ, ಯೋಧರ ದೇಶ ರಕ್ಷಣೆಯನ್ನು ಹೇಗ್ ಮಾಡ್ತಾನೆ, ಈ ಯೋಧನ ಕೆಲಸಗಳೇನು, ಯೋಧನಿಂದ ನಮಗೇನ್ ಪ್ರಯೋಜನ ಆಗುತ್ತೆ, ಈ ಥರದ ಪ್ರಶ್ನೆಗಳನ್ನ ಹಾಕೋದ್ರ ಮೂಲಕ ನಿಮ್ಮ ಪೋಷಕರ ಸಹಕಾರದೊಂದಿಗೆ ಇದಕ್ಕೆಲ್ಲ ನಿಮ್ಮ ಮನಸ್ಸಿನಲ್ಲಿ ನಿಮ್ಗನ್ಸಿದ್ದನ್ನ ಉತ್ತರಗಳನ್ನ ಬರೀತಾ ಹೋದ್ರೆ ಆ ಮಾಹಿತಿಯನ್ನು ಸಂಗ್ರಹ ಮಾಡ್ದಂಗಾಗುತ್ತೆ. ಮಾಹಿತಿ ಸಂಗ್ರಹ ಮಾಡಿ. ಇನ್ನು ರೈತರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿ. ರೈತರು ಏನೇನ್ ಕೆಲಸ ಮಾಡ್ತಾರೆ, ಯಾವ್ಯಾವ ಸಮಯದಲ್ಲಿ ಮಾಡ್ತಾರೆ, ಏನೇನ್ ಬೆಳೆ ಬೆಳೀತಾರೆ, ಏನೇನ್ ತರಕಾರಿ ಬೆಳೀತಾರೆ, ಅವನ್ ಬೆಳೆಯೋದಕ್ಕೆಲ್ಲ ರೈತರು ಯಾವ ಮುಂಜಾಗ್ರತಾ ಕ್ರಮ ತಗೋತಾರೆ, ಏನೇನ್ ಕೆಲಸ ಮಾಡ್ತಾರೆ, ಇದ್ರ ಬಗ್ಗೆ ಮಾಹಿತಿ ಸಂಗ್ರಹ ಮಾಡ್ತಕ್ಕಂಥ ಒಂದು ಚಟುವಟಿಕೆ ಇದೆ. ಈ ಚಟುವಟಿಕೆಯನ್ನು ಮಾಡೋದ್ರ ಮೂಲಕ ಮಕ್ಕಳೇ ನಿಮ್ಗೆ ಯೋಚನೆ ಶಕ್ತಿ ಬೆಳೆಯುತ್ತೆ. ಮುಂದೆ ನೀವು ಕೆಲವು ಮಾಹಿತಿಗಳನ್ನ ಸಂಗ್ರಹ ಮಾಡೋದಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ ಮತ್ತು ಬರವಣಿಗೆ ದೃಢ ಆಗುತ್ತೆ. ಮಕ್ಕಳೇ, ಈ ಚಟುವಟಿಕೆ ಮಾಡೋದಕ್ಕೆ ನಿಮ್ಮ ಪೋಷಕರ ಅಥವಾ ನಿಮ್ಮ ಗೆಳೆಯರ ಅಥವಾ ನಿಮ್ಮ ಅಕ್ಕ ಅಣ್ಣಂದಿರ ಓದಿರ್ತಕ್ಕಂಥ ಯಾವುದೇ ಯಾರೇ ನಿಮ್ಮ ಮನೆಯಲ್ಲಿದ್ರಿ ಅವರ ಸಹಾಯವನ್ನ ನೀವು ಪಡ್ಕೊಂಡು ಮಾಡ್ಬೋದು. ದಯವಿಟ್ಟು ಮಾಡಿ. ಇನ್ನು ಸಾಮರ್ಥ್ಯ ಈ ಪದ್ಯ ಕಲಿಕೆಯ ಅನಂತರ ಸರಳ ಪ್ರಶ್ನೆಗಳಿಗೆ ಪೂರ್ಣ ವಾಕ್ಯಗಳಲ್ಲಿ ಉತ್ತರಿಸುವ ಸಾಮರ್ಥ್ಯ ಗಳಿಸುವಿರಿ. ಈ ಪದ್ಯ ಓದಿದ್ದಾದ್ಮೇಲೆ ನಿಮಗೆ ಒಂದು ಪ್ರಶ್ನೆ ಕೊಟ್ರೆ ಅದನ್ನು ಪೂರ್ಣ ವಾಕ್ಯಗಳಲ್ಲಿ ಅರ್ಥಗರ್ಭಿತವಾಗಿ ಬರ್ತಕ್ಕಂಥ ಸಾಮರ್ಥ್ಯ ಬರಬೇಕು. ಯಾಕಂದ್ರೆ ನಾವಿಲ್ಲಿ ಪ್ರಾಕ್ಟೀಸ್ ಮಾಡಿಸಿದ್ದೇವೆ. ನಿಮ್ಮ ಪೋಷಕರು ಸಮೇತ ನಿಮ್ಮ ಜೊತೆನಲ್ಲಿ ಕೈ ಜೋಡಿಸಿ ನಿಮ್ಗೆಲ್ಲ ಮಾಹಿತಿಯನ್ನು ಕೊಡೋದ್ರ ಮೂಲಕ ಆ ಪ್ರಶ್ನೆಗಳಿಗೆ ಉತ್ತರ ಮಾಡೋದಕ್ಕೆ ಸಹಕಾರ ಮಾಡ್ತಾರೆ. ಇದರಿಂದ ನೀವು ಸರಳ ಪ್ರಶ್ನೆಗಳಿಗೆ ಪೂರ್ಣ ವಾಕ್ಯಗಳಲ್ಲಿ ಉತ್ತರಿಸುವ ಸಾಮರ್ಥ್ಯವನ್ನು ಗಳಿಸಬೇಕು. ಗಳಿಸಿದ್ರೆ ನಮ್ಮ ಮತ್ತು ಪೋಷಕರ ಶ್ರಮ ಸಾರ್ಥಕವಾಗುತ್ತೆ ಅಂತ ಬಯಸ್ತಾರೆ. ಆತ್ಮೀಯ ಮಕ್ಕಳೇ, ಇದನ್ನ ಬೇರೆಯವರ ಸಹಕಾರದೊಂದಿಗೆ ಇಷ್ಟೆಲ್ಲ ಸಾಮರ್ಥ್ಯವನ್ನು ಮೂಡಿಸ್ಕೊಳ್ಳಿ ಅಂತ ನಾನು ನಿಮಗೆ ತಿಳಿಸ್ತಾ ಇವತ್ತಿನ ಅವಧಿಯನ್ನ ಮುಗಿಸ್ತಾ ಇದ್ದೇನೆ. ಅವಧಿ ಮುಗ್ದಿದೆ. ನಾಳೆ ಒಂದು ಹೊಸ ಅಧ್ಯಾಯದೊಂದಿಗೆ ನಾವು ನಾಳೆ ಅಧ್ಯಯನವನ್ನು ಪ್ರಾರಂಭ ಮಾಡೋಣ, ಮುಂದಿನ ಅಧ್ಯಯನವನ್ನ ಅಂತ ಹೇಳ್ತಾ ಇವತ್ತಿನ ಅಧ್ಯಯನವನ್ನ ಮುಗಿಸ್ತಾ ಇದ್ದೇನೆ. ತಮಗೆಲ್ಲರಿಗೂ ಧನ್ಯವಾದಗಳು.